ಅಂತ ದಿನಾಲು ಫೋನ್ ಮಾಡ್ತಿದ್ರು ಅವರು. ಎಲ್ಲ ಸಂಘ ನಡೆದ್ರು ಟ್ರೈ ಮಾಡಿ ನೋಡಿದ್ವಿ, ಡೇಟ್ಗಳು ಹೊಂದಾಣಿಕೆ ಆಗಲಿಲ್ಲ ನಮ್ಗೆ. ಅದಾದಮೇಲೆ ಶಿವಕುಮಾರ್ ಸರ್ ಒಂದ ಮಾತಂದ್ರು, ಯಾರು ಸಿಗೋಲ್ರಿ ಮತ್ತು ನೀವನ್ನ ಬಂದ್ಬಿಡ್ರಿ ಅಂತಂದ್ರು. ಆಯ್ತು ನೋಡ್ರಿ ಅಂತಂದು ನಾವು ಒಪ್ಕೊಂಡು ನಮ್ಮ ಗುರುಗಳಂತ ಪ್ರಾಣೇಶ್ವರ್ ಹೇಳಿ ಒಪ್ಸಿದ್ರು, ಪ್ರೀತಿಯಿಂದ ಕರೆದ್ರು ಬಂದಿದ್ದೀವಿ. ಒಂದು ಮಾತು ಹೇಳ್ತಾರೆ, ಅಂದವಾಗಿರೋದಕ್ಕಿಂತ ಆನಂದವಾಗಿರೋದು ಭಾಳ ಮುಖ್ಯ ಅಂತ ಮನುಷ್ಯನಿಗೆ. ಅಂದ ಕಣ್ಣನ್ನು ಸೆಳೆದರೆ ಆನಂದ ವ್ಯಕ್ತಿತ್ವವನ್ನು ಸೆಳೀತದಂತ. ಅಂತ ಆನಂದವನ್ನು ಕೊಡ್ತಕ್ಕಂಥ ಕೆಲಸ ಯಾರು ಮಾಡ್ತಾ ಇದ್ದಾರೆ ಅದು ಡಾಕ್ಟರ್ ಶಿವಕುಮಾರ್ ಸರ್ ಅಂತ ನಾ ಹೆಮ್ಮೆ ತಿಳ್ಕೊಬೋದು. ಯಾಕೆ ಅವರು ಅಲ್ಲನ್ನಷ್ಟೇ ಜೋಡಿಸಂಗಿಲ್ಲ, ಸಮಾಜವನ್ನು ಕೂಡ ಜೋಡಿಸ್ತಾ ಇದ್ದಾರೆ, ಊರನ್ನು ಕೂಡ ಜೋಡಿಸ್ತಾ ಇದ್ದಾರೆ. ಅಂತ ಒಂದು ಒಳ್ಳೆಯ ಕೆಲಸಗಳನ್ನು ಡಾಕ್ಟರ್ ಶಿವಕುಮಾರ್ ಸರ್ ಅವರು ಮಾಡ್ತಾ ಇದ್ದಾರೆ. ಭಾಳ ಸಂತೋಷ ಅನಿಸ್ತದೆ. ಇದೊಂದು ರಂಗಮಂದಿರ ಭಾಳ ಅದ್ಭುತವಾಗಿ ಆಗಿದೆ. ಇದಾದ್ಮೇಲೆ ನಾಟಕಗಳಿದೆ, ಅನೇಕ ಕಾರ್ಯಕ್ರಮಗಳು ಇದ್ದಾವೆ. ಭಾಳ ಸಂತೋಷ ಅನಿಸ್ತದೆ. ನಮ್ಮ ಗುರುಗಳಂತ ಪ್ರಾಣೇಶ್ವರ ಆಶೀರ್ವಾದದಿಂದ ನಾವೆಲ್ಲ ಕಾರ್ಯಕ್ರಮದಲ್ಲಿ ತಾವೆಲ್ಲ ಕೊಡೋದನ್ನು ತಾವೆಲ್ಲ ನೋಡಿದ್ದೀರಿ ಅಂತ ಭಾವಿಸ್ತೀನಿ ನಾನು. ಯಾಕಂತಂದ್ರೆ ನಾವು ಎಲ್ಲೆಲ್ಲಿ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗ್ತೀವಿ ಅಲ್ಲಿ ಕೆಲವೊಂದು ಅನುಭವಗಳಾಗ್ತವೆ. ನಮ್ಮದು ಯಾದಗಿರಿ ಭಾಷೆ, ಯಾದಗಿರಿ ಜಿಲ್ಲೆ ಭಾಷೆ, ನಿಮಗೂ ಸ್ವಲ್ಪ ನಮಗೂ ಭಾಳ ವ್ಯತ್ಯಾಸ ಅದ. ನೀವು ಎಲ್ಲಿಂದ ಬಂದಿ ಅಂತ ಕೇಳ್ತೀರಿ. ನಾ ಅಂತಲ್ಲಿ ಬಂದಿ, ಇಂಥ ಈ ಜಾಗದಿಂದ ಬಂದೆ ಅಂತ ನಿಮ್ಮ ಕಡೆ ಅಂತ. ನಮ್ಮ ಕಡೆ ಯಾರು ಹಂಗನ್ನಂಗಿಲ್ಲ, ಎಲ್ಲೆಷ್ಟು ಬಂದೆ ಅಂತ. ಎಲ್ಲೆಷ್ಟು ಬಂದೆ ಅಂದ್ರೆ ಅವಾಗ ಏನಂತಾನೆ, ಕಲ್ಲೇಶ್ ಬಂದಿನಂತ. ನಾನು ಕಲ್ಲೇಶ್ ಯಾಕೆ ಬರಕ್ಕೆ ಹೋಗಿದ್ದು, ಅಲ್ಲೇಶ್ ಬರ್ಬೇಕಲ್ಲ ಅಂತಂತಾರೆ. ಈ ಭಾಷೆಯನ್ನು ಇಟ್ಟುಕೊಂಡು ದೇಶ ವಿದೇಶಗಳಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಅದೆಲ್ಲ ತಮ್ಮಂಥವರ ಆಶೀರ್ವಾದ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆಯ ಆತಿಥ್ಯ ಕೊಟ್ಟವರು, ಪ್ರೀತಿ ವಿಶ್ವಾಸಕ್ಕೆ ಹೆಸರುವಾಸಿಯಾದವರು ನಮ್ಮ ಡಾಕ್ಟರ್ ಶಿವಕುಮಾರ್ ಸರ್ ಅವರು. ಈಗಲೂ ಕೂಡ ಬಂದು ಅಲ್ಲಿ ಹೇಳಿದ್ರು, ರಾತ್ರಿ ಊಟ ಮಾಡ್ಕೊಂಡು ಹೋಗ್ಬೇಕು ನೀವು ಅಂತಂತ. ಇಲ್ಲ ಸರ್, ನಂಗೆ ಸ್ವಲ್ಪ ಅರ್ಜೆಂಟ್ ಅದ, ನಾ ಹೋಗಬೇಕಂತಂದೆ ನಾನು. ಇಂಥ ಸಭೆ ಸಮಾರಂಭಗಳಲ್ಲಿ ಆತಿಥ್ಯ ಕೊಡೋದು ದೊಡ್ಡದಲ್ಲ. ನಮ್ಮ ಉತ್ತರ ಕರ್ನಾಟಕ ಜನ ಹೆಂಗಂತಂದ್ರೆ ಸತ್ತಾಗ ಕೂಡ ಒಳ್ಳೆ ಆತಿಥ್ಯ ಕೊಡ್ತಾರೆ. ಇನ್ನೇನು ಸತ್ತನು, ನಾನೊಂದು ಮಣ್ಣಿಗೆ ಹೋಗಿದ್ದೆ ನಾನು, ಹೆಣಕ್ಕೆ ಹೋಗಿದ್ದೆ ನಾನು. ಹೋದಂಥ ಸಂದರ್ಭದಲ್ಲಿ ಹೂವಿನ ಹಾರ ತಗೊಂಡು ಹೋಗ್ಲಕತ್ತಿದ್ದೆ. 4 ಮಂದಿ ಬಂದು ಆಟ ನಿಂತ ನಡ್ರಿ, ಹೂವಿನ ಹಾರ ಆಮೇಲೆ ಹಾಕ್ಲಕತ್ತಾರಂತ ಒಗ್ಗರಣೆ ತಿಂದು ನಡ್ರಿ ಅಂತಂದ್ರು. ನೀವು ಮತ್ತೆ ಹಾರ ಹಾಕ್ಬೇಕಲ್ರಿ ಅಂತಂದೆ ನಾನು. ಅದಕ್ಕೆ ಊಟ ಕೊಡೋದಿಲ್ಲ ಹೆಣಕ್ಕೆ, ಎಲ್ಲಿಗೆ ಹೋಗ್ತದ ಅದು, ಭಾಳ ದೂರದಿಂದ ಬಂದಿದ್ದು ನೋಡಿ, ನೀ ಸಾಯ್ಬಾರ್ದು ಬಾ ಅಂತಂದು ಕರ್ಕೊಂಡು ಹೋಗೇ ಬಿಟ್ಟಾರ. ನಾನೇನು ಮಾಡಿದೆ, ಅದ ಹಾರದ ಮೇಲೆ ಇಟ್ಕೊಂಡು ಒಗ್ಗರಣೆ ತಿಂದೆ ನಾನು. ಕೈ ಕೊಟ್ಬಿಡ್ತಾರೆ, ಪೇಪರ್ದಾಗ ಕೈ ಕೊಡ್ತಾರೆ ಹಳ್ಳಿಯಾಗೆಲ್ಲ. ಅದ ಹಾರದ ಮೇಲೆ ಇಟ್ಕೊಂಡು ಒಗ್ಗರಣೆ ತಿಂದು ಇನ್ನೇನು ಹೂವಿನ ಮಾಲೆ ಹಾಕ್ಲಕ್ಕಂತೇಳಿ ಹೋಗಿದ್ದೆ. ಸಾಯಂಗಿತ್ತ ಉತ್ತರ ಕರ್ನಾಟಕ ಸಾಯ್ಬೇಕು. ಹೆಣಕ್ಕೂ ಸಂತೋಷ ಅನಿಸ್ತದೆ, ಯಾಕೆ ಮುಂದೆ ಹೆಣ್ಮಕ್ಳು ಅವ್ರು ಬಿದ್ದು ಅಡ್ಯಾಡಿ ಹೇಳ್ತಿರ್ತಾವ ಪಾಪ. ಅವ ಸತ್ತಿದ್ನಲ್ರಿ, ಅವನ ಮುಂದೆ ಅವನು ಸೊಸಿ ಕೂತಿದ್ಲು. ಸೊಸಿ ಅಡಾಡಿ ಹೇಳ್ತಿದ್ಲ, ಏ ಮಾಮ ಮಾತಾಡ, ಏ ಮಾಮ ಮಾತಾಡ, ಏನೇನು ಮಾತಾಡ್ತಾನೆ ಇದ್ದೊತ್ತಿನಾಗ ಈಕಿ ಮಾತಾಡ್ಸಿರಂಗಿಲ್ಲ. ಈಕಿ ಮಾತಾಡ್ಸಿಲ್ಲ ಅಂತಂದು ಎದೆ ಹೊಡೆದು ಅವ ಸತ್ತಿರ್ತಾನೆ.
ಮಾಮ ಮಾತಾಡ ಮಾತಾಡ, ಆ ಟೈಮ್ನಾಗ ಮಾಮ ಮಾತಾಡಿದ್ರೆ ಅಲ್ಲಿ ಯಾರು ಉಳಿಯಂಗಿಲ್ಲ, ಹಂಗೆ ಜನ ದಿಕ್ಕಪಲ್ಲ ಹೋಗ್ಬಿಡ್ತಾರೆ. ನಾವು ಉತ್ತರ ಕರ್ನಾಟಕ ಜನ ಹೆಂಗಂತ ಸಾವಿನಲ್ಲಿ ಕೂಡ ಹಾಸ್ಯ ನೋಡುದು, ಅದು ವಯಸ್ಸಾಗಿತ್ತು ಅಂತ ತಿಳ್ಕೊಡ್ರೆ. ಆ ನಮ್ಮ ಕಡೆಗೆಲ್ಲ ಭಜನಿ ಹತ್ತೋದು, ಕುದುರೆ ಕುಣಿಸೋದು ಎಲ್ಲ ಮಾಡ್ತಿರ್ತಾರೆ. ನೀವೆಲ್ಲ ಗಮನಿಸಿರ್ಬೋದು. ಒಂದ್ ದಿವಸ ನಮ್ದು ಊರು ಶಾಪುರ ತಾಲೂಕು ಹಟ್ಟಿಗೌಡರು, ನಮ್ಮೂರಲ್ಲಿ ನಮ್ಮ ಮನೆ ಬಾಜು ಒಬ್ಬ ಗಂಗಾಮತಿ ಅಂತ ಹೇಳ್ದ, ಆಕೆ ಕುಂತಿದ್ಲು. ನಮ್ಮವ್ವ ಗೆಳತಿ, ನಮ್ಮವ್ವ ಒಂದು 4-5 ವರ್ಷದಿಂದ ತೀರ್ಕೊಂಡು, ಏ ಬಸ್ಸು ಬಾ ಅಂತ ಅಂದ್ರು. ನಿಮ್ಮವ್ವ ಗೆದ್ದುಬಿಟ್ಲು, ನಾ ಹಂಗ ಉಳ್ಕೊಂಡೆ ಅಂದೆ. ನಾನಂದೆ ನೀನು ಗೆದ್ದಿತ್ತು ಬಂದೆ ನಾನು. ಎಲ್ಲ ಸತ್ತ ಒಂದಿನ ಒಂದು ದಿವಸ ಗೆದ್ದೈತಿ, ನೀನು ಗೆದ್ದಿತ್ತು ಬಂದೆ. ನಾ ಅದಕ್ಕೆ ಅಂಜಿಲ್ಲ, ಸಾವಿಗೆ ಅಂಜಿಲ್ಲ. ವಯಸ್ಸಾದ್ಮೇಲೆ ಸಾವನ್ನು ಯಾವಾಗ ತಗೊಂಡು ಹೋಗ್ತಾನೆ ದೇವ್ರಂತೇಳಿ ಕಾಯ್ತೇವೆ. ಬಹಳಷ್ಟು ಜನ ಸಾವು ತಗೊಂಡು ಹೋಗ್ಬೇಕಂತೇನೆ ಬಯಸ್ತೀನಪ್ಪ, ಸಾವು ಬರೋದು ನೋಡಂತ ಅಂತಿರ್ತಾರೆ. ನಾ ಸಾವಿಗೆ ಅಂಜಿಲ್ಲ, ಊರ್ ಮಂದಿ ಸಲ ಅಂಜಿನ ಅಂದ್ರು. ಊರ್ ಮಂದಿ ಸಲ ಯಾಕೆ ಅಂಜಿದೆ ಅಂದೆ ನಾನು. ಊರ್ ಮಂದಿ ಎಲ್ಲ ಅಲ್ಲಕತ್ತಾರ, ಸಾಯಂಗಿಂತ ಸಂಜೆ ಮುಂದೆ ಸಾಯಿ ಅಲ್ಲಕತ್ತಾರಂತ. ಯಾಕೆ ಅಂತ ಕೇಳಿದೆ, ಸಂಜೆ ಮುಂದೆ ಯಾಕೆ ಸಾಯಿ ಅಲ್ಲಕತ್ತಾರಪ್ಪ ಅಂದ್ರ, ಸಂಜೆ ಮುಂದೆ ಸತ್ತಿದ್ರ 2 ಸಲ ನಾಷ್ಟ ಆಗ್ತದೆ. ರಾತ್ರಿ ಒಂದ್ಸಲ ಆಗ್ತದೆ, ಮುಂಜಾನೆ ಒಂದ್ಸಲ ಆಗ್ತದೆ. ನೀವು ಮುಂಜಾನೆ ಸತ್ತಿದ್ರೆ ಒಂದೇ ಸಲ ಆಗ್ತದೆ. ಅದಕ್ಕೆ ಅಂಜಿನಿ ಅಂತಂದ್ರು. ಕೊನೆಗೆ ಒಂದು ಮಾತು ಕೇಳ್ತೀನಿ ಮುದುಕಿ, ಬಹಳ ದುಃಖ ತಿಂತೀನಿ, ನಾ ಸತ್ತೋತ್ನಾಗ ನಿನ್ಗೆ ದುಃಖ ಆಗ್ತದಲ್ಲ ಮಾಮನಿ ಅಂತಂದು. ಹೆಂಗವ ನಿನ್ ಕೈ ಬೆಳೆದೀನಿ, ನಾ ಮತ್ತಿದ್ದೀನಿ, ದುಃಖ ಆಗ್ತದ ಅಂತಂದೆ. ಅಷ್ಟು ದುಃಖ ಆದ್ರೆ ನನ್ನ ಜೊತೆಗೆ ಬಂದ ಬಿಡಲ್ಬೇಕ? ಯಾಕಂದ್ರೆ ಮಾತಾಡ್ತೀನಿ ಮುದುಕಿಗ ನನಗೆ ಅನ್ಸ್ಬಿಟ್ಟಿದ್ದೆ ನನಗೆ. ಇವೆಲ್ಲ ನಮ್ಮ ಉತ್ತರ ಕರ್ನಾಟಕದ ಒಂದು ಮಾತುಗಳನ್ನೇ ಹಿಡ್ಕೊಂಡು ನಾವು ದೇಶ ವಿದೇಶಗಳಲ್ಲಿ ಕಾರ್ಯಕ್ರಮ ಕೊಟ್ಟಿವಿ. ನಮ್ಮ ಗುರುಗಳಾದಂಥ ಪ್ರಾಣೇಶ್ವರ ಆಶೀರ್ವಾದದಿಂದ ಇವತ್ತು ಒಂದು ಭವ್ಯವಾದಂಥ ಒಂದು ರಂಗಮಂದಿರ ಇಲ್ಲಿ ಉದ್ಘಾಟನೆ ಆಗಿದೆ ಬಂಧುಗಳೇ. ತುಂಬ ಚೆನ್ನಾಗಿ ಸೊಗಸಾಗಿ ಆಗಿದೆ. ನಮಗೆಲ್ಲ ಅನಿಸ್ತದೆ ಶಿವಕುಮಾರ್ ಸರ್ ಅಂತ ಅವ್ರು ಊರಿಗೊಬ್ಬರು ಇರ್ಬೇಕಂತ ಅನಿಸ್ತದೆ. ಯಾಕಂತಂದ್ರೆ ಇಂಥ ಒಂದು ಕೆಲಸ, ಒಳ್ಳೊಳ್ಳೆ ಕೆಲಸಗಳು ಆಗೋದು ಭಾಳ ಮುಖ್ಯ ಆಗ್ತದೆ. ಒಳ್ಳೆ ಮನಸ್ಸುಗಳನ್ನು ಸೇರಿಕೊಂಡು ಅವರೆಲ್ಲ ಸ್ನೇಹಿತರ ಬಳಗ ಕಟ್ಟಿಕೊಂಡು ಇಂಥ ಒಂದು ಒಳ್ಳೆಯ ರಂಗಮಂದಿರವನ್ನು ಇಲ್ಲಿ ಕಲಾನಿಕೇತನ ರಂಗಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ಒಂದು ಶುಭವನ್ನು ಹಾರೈಸ್ತೇನೆ. ಅದೇ ರೀತಿ ನಮ್ಮ ವಕೀಲ್ ಸಾಹೇಬರಂತ ಮಹಾಬಲೇಶಪ್ಪ ಅವರು ಕೂಡ ನಾನು ಧನ್ಯವಾದಗಳು ತಿಳಿಸ್ತೇನೆ. ಯಾಕಂತ ಒಂದು ಒಳ್ಳೆಯ ಕೆಲಸಕ್ಕೆ ಸಹಕಾರ ಅನ್ನೋದು ಭಾಳ ಮುಖ್ಯ ಆಗ್ತದೆ. ಅವರೆಲ್ಲ ಕೈ ಜೋಡಿಸೋದಕ್ಕಾಗಿ ಇಂಥ ಒಂದು ಭವ್ಯವಾದ ರಂಗಮಂದಿರ ಆಗಿದೆ. ಅವರೆಲ್ಲರಿಗೂ ಶುಭವಾಗಲಿ ಅಂತ ಒಂದು ಶುಭ ಹಾರೈಸಿ ನನ್ನ ಮಾತಿಗೆ.
ಬೆಳಿಬೇಕಾದ್ರೆ ಎಷ್ಟೋ ಕಷ್ಟಪಟ್ಟಿದ್ದಾರೆ. ಒಂದು ಹಂತಕ್ಕೆ ಬಂದ ಮೇಲೆ ಅದು ವೃತ್ತಿಯನ್ನು ಬಿಟ್ಟು ಅದು ವೃತ್ತಿಯನ್ನು ಅರ್ಧಕ್ಕೆ ಮಾಡ್ತಾ ಮತ್ತೆ ಈ ಒಂದು ಕಾರ್ಯಕ್ರಮಗಳು ಇಂತಹ ಚಟುವಟಿಕೆ ತೊಡಗಿಸ್ಕೊಳ್ಳೋದು ಬಹಳ ಕಷ್ಟ. ಒಂದು ಸಾರಿ ಎಲ್ಲರೂ ಶಿವಕುಮಾರ್ ಡಾಕ್ಟರ್ಗೆ ಚಪ್ಪಾಳೆ ತಟ್ಟೋದಕ್ಕಿಂತ ಮೊದಲು ನೋಡಿ ನಮ್ಮ ಜನ ಭಾಳ ಒಳ್ಳೆಯವರು. ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಅತಿಯವರು ಒಂದು ಚಪ್ಪಾಳೆ ತಟ್ಟರು. ಅವ್ರು ಬಿಟ್ಟದಕ್ಕೆ ಇವರು ಎಲ್ಲ ಇಷ್ಟೆಲ್ಲ ಮಾಡ್ತಾರೆ. ಹೌದಲ್ಲ? ನಾನು ಡ್ಯೂಟಿ ಮಾಡ್ತೀನಿ, ನೀವು ಪಕ್ಕ ಕೂತು ಡ್ಯೂಟಿ ಮಾಡ್ರಿ ಅಂತಿದ್ರಂದ್ರೆ ನೀವು ಹೋಗ್ರಿ, ನೀವು ಕೆಲಸ ಮಾಡ್ರಿ, ಜನಸೇವೆ ಮಾಡ್ತೀರಿ, ಸಮಾಜ ಸೇವೆ ಮಾಡ್ತೀರಿ, ನಾನು ನಿಮಗೆ ಸಹಕಾರ ಕೊಡ್ತೀವಿ ಅಂತ ಅವರು ಅಲ್ಲಿ ಮೇಂಟೈನ್ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಈಗ ಚಪ್ಪಾಳೆ ತಟ್ಟರಿ.
ಹಾಂ, ನಮಸ್ಕಾರ. ಮೌಡೇಶ್ವರ ಸರ್ ಅವರು ಭಾಳ ಒಳ್ಳೆ ಮಾತು ಹೇಳಿದರು. ಇದು ನಮ್ಮದು ಹಳೆಯ ತಂಗುದಾಣ ಅಲ್ಲೇ ಐತೆ. ಗುರುಗಳು ಮೌಡೇಶ್ವರ ಸರ್ ಹೇಳಿದರು, ಅದನ್ನು ಯಾರ ಕೈಯಲ್ಲಿ ಕೊಟ್ಟರೆ ಉದಾಹರಣೆ ಆಗ್ತದೆ ಅಂದಾಗ ಡಾಕ್ಟ್ರು ನಮ್ಮ ಶಿವಕುಮಾರ್ ಸರ್ ಅವರು ಸಿಕ್ತು. ಎಲ್ಲ ಒಂದು ಎಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಒಂದು ಒಳ್ಳೆಯ ಕೆಲಸ ಆಗ್ತದೆ. ಭಾಳ ಸಂತೋಷ. ಅವರು ಇದೆಲ್ಲ ಕಾರ್ಯಕ್ರಮ ನೋಡಿಬಿಡ್ತಾರಲ್ರಿ. ಈಗ ನೋಡ್ರಿ ಕಾರ್ಯಕ್ರಮ ಇದಾದ ತಕ್ಷಣ ಇಲ್ಲಿ ನೀಟಾಗಿ ನಾನೊಂದು ಕ್ಯಾಮ್ರಾ ಹಾಕ್ಸ್ಬಿಡೋರು ಸರ್, ಇಲ್ಲಾಂದ್ರೆ ರಾತ್ರಿ 10 ಗಂಟೆ ಸುಮಾರು ಕುಂದ್ರೆ ಮತ್ತೆ ಬೇರೆ ಬೇರೆ ಮಂದಿ ಕುಂದಿರ್ತಾರೆ ಇಲ್ಲಿ. ಇಷ್ಟೆಲ್ಲ ಮಾಡಿದ್ರೆ ಕ್ಯಾಮ್ರಾ ಹಾಕ್ಸೋದಲ್ಲ, ನಾವು ಹಾಕ್ಸಿರ್ತೀವಿ ಅಂತ ಹಾಕ್ಸ್ತೀವಲ್ಲ. ಯಾಕಂದ್ರೆ ಇದು ಸ್ವಲ್ಪ ಚೊಕ್ಕಾಗಿರ್ಬೇಕಾದ್ರೆ ನಾವೆಲ್ಲರೂ ಪಾಪ ಏನಂದ್ರೆ protecting public property is everyone's duty. ಸಾರ್ವಜನಿಕ ಪಬ್ಲಿಕ್ ಕ್ಲಬ್, ಸಾರ್ವಜನಿಕರ ಆಸ್ತಿಯನ್ನು ಕಾಪಾಡೋದು, ಹಿತಾಸಕ್ತಿ ಕಾಪಾಡೋದು ಎಲ್ಲರೂ ಪ್ರತಿಯೊಬ್ಬರ ಕರ್ತವ್ಯ. ಶಿವಕುಮಾರ್ ಡಾಕ್ಟ್ರು ಇದೆಲ್ಲ ಕಾರ್ಯಕ್ರಮ ನೋಡಿಬಿಡ್ತಾರಲ್ರಿ, ನೋಡ್ಬೇಕು ಎಷ್ಟು ಒಳ್ಳೆ ವ್ಯಕ್ತಿ ಅನ್ನ, ಭಾರಿ ಒಳ್ಳೆ ವ್ಯಕ್ತಿ ಅನ್ನ ಅಂತಂದ್ರೆ ರಾತ್ರಿ ಅವ್ರ ಮನೆಗೆ ಕಾಳು ಬಂದ್ಬಿಟ್ಟ. ಕಳ್ಳರು ಹೋದ್ರು ಮನೆಗೆ, ಗೊತ್ತಾಗಿಲ್ಲ ಯಾರಂತ ಗೊತ್ತಿಲ್ಲ. ಹೋಗಿ ಅವನು ಏನು ಮಾಡ್ಬಿಟ್ಟು ಇದ್ದಕ್ಕಿದ್ದ ಕಳ್ಳ ಒಬ್ಬನಿಗೆ ಎದುರು ಸಿಕ್ಬಿಟ್ಟಾನ. ಏ ಒಬ್ಬನಾಗಿಲ್ಲೇ ಜೊತೆ ಬಾ ಹೋಗಮ್ಮ ಅಂತ. ಮತ್ತು ಸಾಮಗ್ರಿಗಳು ಏನಿಲ್ಲ ಹಂಗೆ ಹೋಗಮ್ಮ ಅಂತ ಹೋಗ್ಯಾನ. ಅವನು ಭಾಳ ಫೇಮಸ್ ಇದ್ದ. ಅವ ಪತ್ತಕ್ಕಿಂತ ಹಲ್ಲಿ ಮುರಿದಿದ್ದ ಅವನು. ಹೋಗ್ಯಾನ, ಹೋದ ತಕ್ಷಣ ಹಲ್ಲಿನೇ ಪತ್ತ ಹಾಕಿ ಹಾಕ್ತಾ ಮುರಿದ್ಬಿಟ್ಟಾನ. ಮುರಿದ ತಕ್ಷಣ ನೋಡಿದ ಅವನು ಹಲ್ಲು ನಾಲ್ಕು ಹಲ್ಲು ಮುರಿದೋಗ್ಬಿಟ್ಟ. ಮುರಿದ ತಕ್ಷಣ ಇವ್ರಿಗೆ ಎಚ್ಚರ ಒಳಗಿದ್ರು ಡಾಕ್ಟ್ರು, ಯಾರು ಯಾರು ಅಂತ ಹೋಗಿದ್ರು ಡಾಕ್ಟ್ರು. ಸರ್ ನಾವು ರೀ ಸ್ವಲ್ಪ ಸಮಸ್ಯೆ ಆಗಿತ್ತು, ನೀವ್ಯಾರು ಅಂತ. ನಾನು ಶಿವಕುಮಾರ್ ಡಾಕ್ಟ್ರು, ಹಲ್ಲಿನ ಡಾಕ್ಟ್ರ್ ಅನ್ರಿ. ಹಾಂ, ಸ್ವಲ್ಪ ಹೊರಗೆ ಬಾಗಿಲ ತೆಗೆದು ಕೆಲಸ ಅಕ್ಕರಂದ್ರೆ ಬ್ಯಾಗ್ ಬಿಡ್ರಿ, ಕಳ್ಳರಿರ್ತಾವೆ ಎಲ್ಲಿಲ್ಲ, ಒಳ್ಳೆ ಇವು ಒಬ್ಬ ಕಳ್ತನಕ್ಕೆ ಬಂದ ನಾವು ನಮ್ಮ ಮನೆಗೆ ಅವನು ಸುಧಾರಣೆ ಮಾಡಿಸೋದು ನನ್ನ ಕರ್ತವ್ಯ ಅಂತಂದು ಅಲ್ಲೇ ಕೆಳಗೆ ಹೋದ್ರು. ಅಡ್ಡ ಹಂಗೆ ಬಾಗಿಲು ತೆಗೆದ್ರು, ಅವ ಹಲ್ಲು ನಾಲ್ಕೈದು ಹಲ್ಲು ಮುರ್ಕೊಂಬಿಟ್ಟಾನ. ಅವ್ನು ಹಿಡಿದು ಕೂಡಿಸಿ ಅಕ್ಕರಂದ್ರೆ ಬ್ಯಾಡ ಬಿಡ್ರಿ, ಹೋಗ್ಬಿಡ್ರಿ, ರಾತ್ರಿ ಅವ್ರ ಕಡೆ ಏನು ಇಲ್ಲ, ಇಂಥ ಕಳ್ತನಕ್ಕೆ ಬಂದ್ರೆ ಇವನು ಸುಧಾರಣೆ ಮಾಡ್ಬೇಕು ನಾವು ಅಂದ್ರು. ಆಯಿತು, ಅವನು ಸುಧಾರಣೆ ಮಾಡ್ತಾನೆ ತಗೊಂಡು ಅವ್ರು ಏನು ಮಾಡಿದ್ರು, ಕೂಡಿಸಿ ಅಲ್ಲೇ ಒಂದು ಸಣ್ಣ ಒಂದು ಇಂಜೆಕ್ಷನ್ ಮಾಡಿ ಒಂದು ಹಲ್ಲಂಗ ಅಡ್ಜಸ್ಟ್ ಮಾಡಿ ಕಟ್ಟಿ ಮಾಡಿ ಅವ್ನು ಹೇಳಿದ್ರು ಶಿವಕುಮಾರ್ ಡಾಕ್ಟರ್, ಸರ್ ಸರ್ ತಪ್ಪಾಯ್ತು ನಿಮ್ಮ ಮನೆಗೆ ಬಂದಿದ್ದು, ಎಂಥ ಟೈಮಾಗ ಬಂದ್ಬಿಟ್ಟೆ, ಭಾಳ ಕ್ಷಮಿಸಿದೆ. ಕ್ಷಮಿಸೋದಲ್ಲ, ಇನ್ನೊಬ್ಬರಿಗೆ ರಾತ್ರಿ 2 ಗಂಟೆ 3 ಗಂಟೆಗೆ ಬಂದು ಹಿಂಗೆ ತೊಂದರೆ ಕೊಡಬಾರ್ದು, ಇದು ತಪ್ಪು ನೀವು ಮಾಡೋದು ತಪ್ಪು ರೀ, ತಪ್ಪಾಗ್ಬಿಡ್ತು ಸರ್, ದಯವಿಟ್ಟು ಕ್ಷಮಿಸ್ತೀನಿ. ಅಕ್ಕರಂದ್ರೆ ಹೋಗ್ಬಿಡ್ರಿ ಅಂತ. ಇಲ್ಲ, ಅವನು ಸುಧಾರಣೆ ಮಾಡಿ ಕಳಿಸ್ಬೇಕು. ನಾವು ಒಂದು 2 ತಾಸು ಇಟ್ಕೊಂಡು ಟ್ರೀಟ್ಮೆಂಟ್ ಕೊಟ್ಟು ಇಂಜೆಕ್ಷನ್ ಮಾಡಿ ಗುಳಿಗೆ ಕಟ್ಟಿ ಕಳಿಸಿದ್ರು. 4 ಗಂಟೆಗೆ ಕಳಿಸಿದ್ರು. ಅವ್ನ ತಲೆಗೆ ಒಂದೇ ಕೂತ್ಬಿಡ್ತು. ಅವ್ರು ಹೊಂಟಿದ್ರು, ಅವ್ರಿಗೆ ಕಾಲು ಡಾಕ್ಟ್ರೇ ಎಂಥ ಡಾಕ್ಟ್ರು ನೀವು, ನೀವು ಒಂದು ಮಾತನ್ನು ನಾನು ಎದುರು ಹೃದಯ ತೊಂದರೆ ಕೊಡೋದಿಲ್ಲ ಸರ್, ಕೈ ಮುಗಿದು ನಾನು ಬಿಟ್ಬಿಡ್ರಿ ಸರ್ ಅಂತ ಹೊಂಟ. ಒಂದು 5 ನಿಮಿಷ ಮತ್ತೆ ಹೊಳ್ಳಿ ಬಂದು ನೋಡ್ದೆ, ಏ ಮತ್ತೆ ಯಾರು ನಾನೇ ರೀ ಸರ್, ಏನು ಹೇಳೋದು, ನೀವು ಒಂದು ಮಾತು ನನ್ನ ಹೃದಯಕ್ಕೆ ನಾಟದ್ರಿ, ನಾನು ಇನ್ನು ಮುಂದೆ ನಿಮ್ಗೆ ತೊಂದರೆ ಕೊಡೋದಿಲ್ಲ, ನಾನು ಈ ಸಲ ಬರೋಕಲ್ಲ, ನಾನು ಎಲ್ಲ ಸಾಮಾನು ತೊಗೊಂಬರ್ತೇನೆ ರೀ, ಸಾಮಾನು ಮರ್ತು ಬಂದಿದ್ದೆ, ಅದಕ್ಕೆ ಹಲ್ಲಿನ ಮುರಿದೆ, ಹಲ್ಲು ಮುರಿದು, ನೀವು ಸುಮ್ಮನೆ ಬಿಡ್ರಿ, ಈ ಸಲ ನೀಟಾಗಿ ನಾನು ಬಂದು ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ನೋಡ್ರಿ, ನಾವು ಪ್ರತಿಯೊಂದು ದಿನನಿತ್ಯ ಜೀವನಗಳಲ್ಲಿ ನಾವು ಹಾಸ್ಯಗಳನ್ನು ಪ್ರತಿನಿತ್ಯ ಕಾಣ್ತಾ ಇರ್ತೀವಿ. ಇಲ್ಲಿ ಈಗ ಹೆಣ್ಮಕ್ಳು ಸ್ಕೂಟಿ ಕಲಿಯಕ್ಕೆ ಬಿಟ್ರೆ ಎಲ್ಲರೂ ಅವರು ಬರ್ತದೋ ಬರ್ತದೋ ಎಕಡೆ ಬಂದ ಕಡೆ ಬರ್ತಿರ್ತಾರೆ. ಅವರು ರೈಟ್ ಸೈಡ್ಗೆ ಅಂತ ಹೋಗ್ತಾರೆ. ಅವ್ರ ಗಂಡ್ಮಕ್ಳು ಹಿಂಗೆ ಹೋಗ್ಬಿಟ್ಟು ಈ ಕಡೆ ತೋರಿಸಿದ್ರು, ನಾನು ಹಿಂಗೆ ಹೋಗ್ಬಿಟ್ಟೆ. ನಾನು ಅಂದೆ, ಏನಮ್ಮ ಹಿಂಗೆ ಕೈ ತೋರಿಸಿ ಹಿಂಗೆ ಹೊಳಿಸ್ಬಿಟ್ಟಿಲ್ಲ ಅಂತ. ಏ ನಾ ಅನ್ಕೊಂಡು ಅಗಳೇ ನಾ ಏನು ಮಾಡಿದೆ ನೋಡಲಿಲ್ಲ ನೀವು? ಇಲ್ಲ, ಹಿಂಗೆ ಕೈ ಮಾಡಿದಲ್ಲ ಇಮಿಡಿಯೇಟ್ ಹಿಂಗೆ ಅಂದೆ, ನೀವು ನೋಡಲಿಲ್ಲ. ಯಾಕಂದ್ರೆ ಈ ಕಡೆ ಹೋಗೋದು ಕ್ಯಾನ್ಸಲ್ ಮಾಡಿ ನಾನು ಈ ಕಡೆ ಹೋಗ್ತಾ ಇದ್ದೀನಿ. ಇವು ಏನು ಬಸಪಟ್ಟಣದಾಗ ಒಂದು ಘಟನೆ ಆಗ್ಬಿಟ್ಟದ್ರಿ. ಬಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನಾವು ಪೊಲೀಸ್ ಕೆಲಸ ತೊಗೊಂಡು ಅವ ಬಿಡವಲ್ಲ, ಅವ ಗಡಬ ಗಡಬ ಕೂತ್ಬಿಟ್ಟಾನ. ಆ ಗಡಬ ಆಕೆ ಕರ್ಕೊಂಬಂದ, ಇಲ್ಲಿ ನೀವು ಟ್ರೀಟ್ಮೆಂಟ್ ನಮ್ಗೆ ಪೊಲೀಸ್ ಕಂಪ್ಲೇಂಟ್ ತೊಗೊಳ್ರಿ ನೀವು. ಏನಾಗ್ಯದ? ಆಕಿ ನಮ್ಗೆ ಸ್ಕೂಟಿ ತೊಗೊಂಡು ಗುದ್ದಾಡ್ರಿ, ನೀವು ಕಂಪ್ಲೇಂಟ್ ತೊಗೊಳ್ರಿ. ಪೊಲೀಸ್ ಬೈದ್ರು, ಏನ್ ದಾಟಿದ್ದಿಲ್ಲ ಏನು ಹೆಣ್ಮಕ್ಳು ಸ್ಕೂಟಿ ಹೊಡ್ಯಕ್ಕಂತ ಫುಟ್ಪಾತ್ನಾಗ ಹೋಗ್ಬೇಕಲ್ಲ, ಏನು ರೋಡ್ನಾಗ ಬರಬಾರ್ದು. ಫುಟ್ಪಾತ್ನಾಗ ಅಲ್ರಿ ಅಪ್ಪ, ಹೊಲ್ದಾಗ ಎಣ್ಣೆ ಹೊಡಿತಿದ್ದೆ, ಅಲ್ಲಿ ಬಂದು ಗುದ್ದಾಡ. ನಾ ಫುಟ್ಪಾತ್ನಾಗ ಅದಕ್ಕೆ ಯಾರು ಹೇಳ್ತಾರಲ್ರಿ, ಹೇಳಿದಾಗ ಮಾತು ಕೇಳಬೇಕು ನಾವು. ಒಬ್ಬ ಮಾಸ್ಟರ್ ಅಪಾಯಿಂಟ್ಮೆಂಟ್ ಆಗಿತ್ತು, ಹೊಸದಾಗಿ ಮಾಸ್ಟರ್ ಅಪಾಯಿಂಟ್ಮೆಂಟ್ ಆಗಿತ್ತು. ಅವ್ರು ಹೇಳಿದ್ರು, ಏ ಇಲ್ಲೊಂದು ಊರು ಐತೆ, ಅಲ್ಲಿ ಹಳ್ಳಿ ಊರು, ಅಲ್ಲಿ ಒಟ್ಟ ಹೋಗ್ಬೇಡ, ಭಾಳ ಡೇಂಜರ್ ಆದ. ಆ ಒಟ್ಟ ಮಾಸ್ತರ್ ಕೇಳಿಲ್ಲ ಅವ್ರು ಮಾತ್ರ, ಬೇಕಾದ್ರಿಲ್ಲ ಅವ್ರು ಸುಧಾರಣೆ ಮಾಡ್ತಾರೆ ಸುಧಾರಣೆ ಮಾಡ್ತಾರೆ ಸುಧಾರಣೆ ಮಾಡ್ತಾರೆ ಅಂತ ಹೋಗ್ಬಿಟ್ಟ. ಮೊದಲೇ ಪಾಠ ಶುರು ಮಾಡಿದ, ತಾಯಿ ಬಗ್ಗೆ ಪಾಠ ಹೇಳಕ್ಕೆ ಶುರು ಮಾಡಿದ. ತಾಯಿ ಅಂದರೆ ದೇವರು 9 ತಿಂಗಳು ಹೆತ್ತು ಹೊತ್ತು ಮುದ್ದಿಕ್ಕೆ ಸಾಕಿಸಿದ ತಾಯಿಗಿಂತ ಮಿಗಿಲಾದ ದೇವರು ಯಾರಿಲ್ಲ. ಕಣ್ಣಿಗೆ ಕಾಣುವ ದೇವರು ಪ್ರತಿಯೊಬ್ಬರ ಮನೆಗೆ ತಾನು ಇರೋಕೆ ಆಗೋದಿಲ್ಲ ಅಂತ ಹೇಳಿ ಪ್ರತಿಯೊಂದು ಮನೆಗೆ ತಾಯಿಯನ್ನು ಕೊಟ್ಟಿದ್ದಾನೆ. ಅದಕ್ಕೆ ತಾಯಿ ದೇವರಿದ್ದಂಗೆ ಹಂಗೆ ಎಲ್ಲ ಹೇಳಿದ. ಒಬ್ಬರು ಹೇಳಕ್ಕೆ ಶುರು ಮಾಡ್ಬಿಟ್ಟ, ತಾಯಿ ನಾವು ಬಂಗಾರದ ನೋಡ್ಕೋಬೇಕು, ತಾಯಿ ಮೈಯಾಗ ಹರಿದ ಬಟ್ಟೆ ಯಾವಾಗ ಕಾಣಿತು ಅಂದರೆ ಅವತ್ತು ನಾವು ಜೀವ ಬಿಟ್ಟರು ಸತ್ತು ಹೋದಂಗೆ ಇದ್ದರೂ ಸತ್ತಂಗೆ ಅನ್ಬಿಟ್ಟ. ಒಬ್ಬರು ಜೋರು ಅಳಕ್ಕೆ ಶುರು ಮಾಡಿದ. ಯಾಕೆ ಅಂದ, ನಿಮ್ಮ ಮಾತು ಕಂಡ ಹೃದಯ ಹೃದಯ ಸರ್, ಏನಾಯ್ತು? ನಮ್ಮ ಅವ್ರು ಕುಬುಸಾರ್ದು ಬಿಟ್ಟರು. ಮಾಸ್ತರ್ ಏನಂದ, ಪಾಪ ನಮ್ಮ ತಾಯಿ ಕುಬುಸಾರ್ದು ಅಂತಲ್ಲ ಪಾಪ, ಬಾಯಿ 2000 ರೂಪಾಯಿ ತಕ್ಕೊಟ್ಟು ಹೋಗು, ನಾಳೆ ನಿಮ್ಮ ಅಮ್ಮನಿಗೆ 3 ಸೀರೆ 3 ಕುಬುಸ ಹೊಲಿಸ್ಕೊಡು, ಇನ್ನು ಮುಂದೆ ಎಂದೂ ತಾಯಿ ಮೈ ಮೇಲೆ ಹರಿದ ಸೀರೆ ನೋಡಬೇಡ. ಆಯ್ತು. ಮೊದಲು ಪಾಠ ಹೇಳಕ್ಕೆ ಶುರು ಮಾಡಿದ್ರು. ಪಾಠ ಹೇಳಕ್ಕೆ ಶುರು ಮಾಡೋಕ್ಕಿಂತ ಮೊದಲು ಒಂದು 8 ತಿಂಗಳು ಹೇಳಕ್ಕೆ ಶುರು ಮಾಡಿದ್ರು, ನಮ್ಮ ಅವ್ನು ಕುಬುಸಾರ್ದ. ಹಿಂಗಾಯ್ತು ಒಂದು ತಿಂಗಳು ಹಿಂಗಾಯ್ತು ಹಿಂಗಾಯ್ತು. ಮಾಸ್ಟರ್ BO officer ಬಂದ, ಸರ್ ನಾನು ಟ್ರಾನ್ಸ್ಫರ್ ಕೊಡ್ರಿ ಅಂತ. ಎದಕ್ಕೆ? ನನ್ನ ಸಂಬಳ ಬರೀ ಕುಬುಸಕ್ಕಾಗುವಂತ ಇಲ್ಲ, ದಿವಸ ಅವ್ರು ಇದೇ ನಡೆಸ್ಬಿಟ್ಟಾರೆ, ಪಾಠ ಕೇಳೋದು ಬಂದವನ ಹೇಳೋದು ಹತ್ತು ಯಾಕಂದ್ರೆ ಕುಬುಸಕ್ಕೆ ರೊಕ್ಕ ಕೊಟ್ಟಂತ ಗೊತ್ತಾಗ್ಬಿಡ್ತಲ್ಲ. ಮಾಸ್ತರ್ ಅದಕ್ಕೆ ಹುಡುಗರು ಭಾಳ ಡೇಂಜರ್ ಇರ್ತಾರೆ. ಅವ್ರ ಹುಡುಗರು ಮಾತು ಭಾಳ ಕಾಣುತ್ತೆ. ನಾವು ಸಂಗೀತ ನೋಡಿ, ವೇದಿಕೆ ನೋಡಿ ಸಂಗೀತಗಾರ ಆಗ್ಬೇಕಂತ ಆಸೆ. ಮೊದಲು ಸಂಗೀತಗಾರ ಆಗ್ಬೇಕಂತ ಬಲು ಪ್ರಯತ್ನ ಪಟ್ಟೆ ನಾನು. ನನಗೆ ದೋಸ್ತರು ಹಂಗೆ ಸಿಕ್ಕಿದ್ರು ಮಕ್ಕಳು. ನಾನು ಏ ಯಾರಿಗಾರ ಮನೆ ಸಂಗೀತ ಹಾಡ್ತಿಲ್ಲ, ಒಂದು ಎರಡು ಹಾಡಾರ ಹಾಡ್ಸಲಿ ಅಂದೆ. ಒಬ್ಬ ಕರ್ಕೊಂಡು ಹೋದ, ನಮ್ಮಪ್ಪನ 60 ವರ್ಷ ಹುಟ್ಟಿದಪ್ಪ ಐತೆ ಬಾ ಅಂದ. ಅವರಪ್ಪ ಅಮ್ಮ 60 ಕೂಡಿಸಾಗ 60 ವರ್ಷ ಹುಟ್ಟಿದಪ್ಪ. ನಾವು ಒಂದು ತಾಸು ಹಾಡಾಡಿದೆ. ಹಾಡಾಡಿ ಹೋದಾಗ ಯಾರು ಏನು ನಮ್ಮ ಆಶೀರ್ವಾದ ಮಾಡ್ತಾರ ಹೊಳ್ಳಿ ಕೇಳಬಾರ್ದು, ಯಾಕೆ ಮಾಡಿದ್ರಿ ಅಂತ ಕೇಳಬಾರ್ದು. ಅವತ್ತು ನಾನು ಅನುಭವ ನನಗೆ. ಅವ್ರು ಹೋಗಿ ಆಶೀರ್ವಾದ ಮಾಡಿದ್ರು. ಅವ್ರು ಕಿವ್ಯಾಗ ಬಂದು ಹೇಳಿದ್ರು, ಬಾ ತಮ್ಮ, ಏನು ನೀನು ಇನ್ನು ಮುಂದೆ ಟಿವಿಯಾಗ ರೇಡಿಯೋದಾಗ ಹಾಡಪ್ಪ, ನಾನು ಸುಮ್ಮನೆ ಆಯ್ತು ಅಂತ ಹೋಗ್ಬಿಟ್ರೆ ಆಗುತ್ತೆ. ಹೊಳ್ಳಿ ಬಂದು, ಅಲ್ರಿ ಅಪ್ಪ ನೀವು ಟಿವಿಯಾಗ ರೇಡಿಯೋದಾಗ ಹಾಡಂದ್ರಲ್ಲ, ಯಾಕೆ ನನ್ನ ಹತ್ರ ಅಂಥದ್ದೇನು ಕಂಡ್ರಿ ನೀವು ಅಂದ್ರು. ಅವ್ರು ಒಂದೇ ಮಾತಂದ್ರು, ಟಿವಿಯಾಗ ರೇಡಿಯೋದಾಗ ಹಾಡಿದ್ರೆ ಕಡೆಗೆ ಬಂದ್ ಮಾಡೋಕ್ಕೆಲ್ಲ ಬರ್ತೈತೆ, ಇದೇ ನಮ್ಮ ದೀಡ್ ತಾಸು ಹಚ್ಚಿ ಬಿಟ್ಟಿದ್ದಲ್ಲ ಅಂದ್ರು. ಯಪ್ಪ ನನಗೆ ಅಂತ ಅಸಹ್ಯ ಆಯ್ತು. ಇನ್ನೇನು ಮಾಡೋದು, ನಾನು ಜಿದ್ದು ಬಿಟ್ಲಿ ಮಗ. ಹಾರ್ಮೋನಿಯಂ ಖರೀದಿ ಮಾಡಿ ಪ್ರಾಕ್ಟೀಸ್ ಮಾಡಿದೆ. ಪ್ರಾಕ್ಟೀಸ್ ಮಾಡಿ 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 ನಾನು ಶಿವಕುಮಾರ್ ಡಾಕ್ಟರ್ ಅಂತ ಹಿಡ್ಕೊಂಡು ಹಂಸಲೇಖ ಹತ್ರ ಹೋದೆ. ಹಂಸಲೇಖರ ಹತ್ರ ಹೋಗಿ ಹಂಸಲೇಖರ ಮುಂದೆ ಕೂತು ಹಾಡಕ್ಕೆ ಶುರು ಮಾಡಿದೆ. ಹಂಸಲೇಖ ಅಂದ್ರು, ಸರ್ ನಾನು ಹಾರ್ಮೋನಿಯಂ ಬಾರಿಸಿದ್ದು ಹಾಡ್ತೀನಿ ಅಂದೆ. ಬಾಬಾ ಹಾಡಂದ್ರು. ಒಂದು 10 ನಿಮಿಷ ಹಾಡಿದೆ. ಹಂಸಲೇಖ ಹೇಳಿದ್ರು, ಭಾರಿ ಕಣ್ಣ ನೀರು ತಂದು ಹೇಳಿದ್ರು, ನೀನು ಹಾಡು ಕೇಳಿ ನನಗೆ ಕಪಿಲ್ ದೇವ್ ನೆನಪಾಯ್ತು. ನಾನಂದೆ, ಏನು ಹಂಸಲೇಖ ಅವ್ರಿಗೆ ತಾಳಲ್ಲ ತಂತಲ್ಲ ಮಾತಾಡ್ತೀನಿ, ಕಪಿಲ್ ದೇವ್ ಕ್ರಿಕೆಟ್ ಆಟಗಾರ, ನಾನು ಸಂಗೀತಗಾರ, ಸಂಗೀತಕ್ಕೆ ಕ್ರಿಕೆಟ್ ಏನು ಸಂಬಂಧ, ತಾಳಿಲ್ಲ ತಂತಿಲ್ಲ, ನಿಂದು ಸಂಗೀತ ಹಂಗೈತೆ ಅಂದ್ರೆ ಎಕಡೆ ಪೆಟ್ಟಿ ಬಾರಿಸಿ ಎಕಡೆ ಆಡ್ತೀನಿ, ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಇನ್ನೇನು ಮಾಡೋದು, ನಮ್ಮ ದೋಸ್ತು ಮನೆ ಹೇಳಿದೆ, ಸಾಕಾಗದಲ್ಲಿ ನನಗೆ ಒಂದು ಕಾರ್ಯಕ್ರಮ ಕೊಡಿಸು ಅಂತ. ನಾಳೆ ರಾತ್ರಿ ನಮ್ಮ ಮನೆಗೆ ಸಂಗೀತ ಕಾರ್ಯಕ್ರಮ ನಿಂದೆ. ಎಷ್ಟು ಗಂಟೆಯಿಂದ? 2 ಗಂಟೆಯಿಂದ 4 ಗಂಟೆ ತನಕ 2 ತಾಸು ಆಟ. ಬೆಳತನ ಬೆಳತನ ಮಾಡಿದ್ರೆ ಬಗಲ ಮನೆ ಅಂತ ಕೇಳಬೇಕಲ್ಲ, ಲೇ ಬೈತಾರ. ಬಗಲ ಮನೆ ಸರಿಯಾಗಿ ನೀನು ಕರೆಸಕತ್ತೀನಿ ನಾನು. ಎದಕ್ಕೆ ಅವರು 15 ದಿವಸ ಆಯ್ತು ನಾಯಿ ತಂದಾರ ಮಕ್ಕಳು, ಬೆಳತನ ಹುದುಗತ್ತದು. ಅದಕ್ಕೆ ಕಾಂಪಿಟೇಷನ್ ಹುಡುಗಕತ್ತೀನಿ ಬಾ ನೀನು ಆಟ ಅಂತವ. ಬೇಡಪ್ಪ.